M S Dhoni ನಾಯಕತ್ವದ Chennai ಪ್ಲೇ ಆಫ್ ರೇಸ್ನಿಂದ ಹೊರಬಿದ್ದಿದೆ. ಈ ಸೀಸನ್ನಲ್ಲಿ ಪ್ಲೇ ಆಫ್ ರೇಸ್ನಿಂದ ಹೊರಬಿದ್ದ ಮೊದಲ ತಂಡ ಆಗಿದೆ Chennai ಸೂಪರ್ ಕಿಂಗ್ಸ್. ನಿನ್ನೆಯ ಪಂದ್ಯದಲ್ಲಿ ಪಂಜಾಬ್ ಸೂಪರ್ ಕಿಂಗ್ಸ್ನ ಮೇಲೆ ಸೋಲು ಕಂಡಂತಹ ಸಿ ಎಸ್ ಕೆ ಹತ್ತು ಪಂದ್ಯಗಳಲ್ಲಿ ಕೇವಲ ಎರಡನ್ನು ಗೆದ್ದು ಎಂಟು ಪಂದ್ಯಗಳಲ್ಲಿ ಸೋತು ಮೈನಸ್ ರನ್ ರೇಟ್ನಲ್ಲಿ ಕೂಡ ಇದೆ. ಅಂದರೆ ಉಳಿದಂಥ ನಾಲ್ಕು ಪಂದ್ಯಗಳಲ್ಲಿ ನಾಲ್ಕನ್ನು ಗೆದ್ದರೂ ಕೂಡ ತಂಡ ಗಳಿಸುವಂಥದ್ದು ಕೇವಲ ಹನ್ನೆರಡು ಪಾಯಿಂಟನ್ನಷ್ಟೇ. ಹನ್ನೆರಡು ಪಾಯಿಂಟ್ಗಳ ಜೊತೆಗೆ ಯಾವ ತಂಡ ಯಾವುದೇ ಕಾರಣಕ್ಕೂ ಕೂಡ ಟೆಕ್ನಿಕಲಿ ಆಗಲಿ ಪ್ರಾಕ್ಟಿಕಲಿ ಆಗಲಿ ಪ್ಲೇ ಆಫನ್ನು ಪ್ರವೇಶ ಮಾಡುವಂಥ ಸಾಧ್ಯತೆ ಝೀರೋ. ಹಾಗಾಗಿ ಸದ್ಯ Chennai ಪ್ಲೇ ಆಫ್ ರೇಸ್ನಿಂದ ಈ ಸೀಸನ್ನಿಂದ ಹೊರಬಿದ್ದ ಮೊದಲ ತಂಡ ಆಗಿದೆ. ಕಳೆದ ಸೀಸನ್ನಲ್ಲಿ ಪ್ಲೇ ಆಫ್ ರೇಸ್ನಿಂದ ಮುಂಬೈ ಹೊರಬಿದ್ದ ಮೊದಲ ತಂಡ ಆಗಿತ್ತು. ಈ ಬಾರಿ ಮತ್ತೊಂದು ಐದು I P L trophy ಗೆದ್ದಂತಹ ತಂಡ ರೇಸಿಂದ ಹೊರಬಿದ್ದಿದೆ. ಹಾಗಾಗಿ ಈ ನಿನ್ನೆಯ ಪಂದ್ಯವನ್ನು ಗೆಲ್ಲಲೇಬೇಕಾಗಿದ್ದಂಥ Chennai ಗೆ ತವರಿನ ಅಂಗಳದಲ್ಲೇ ಸತತ ನಾಲ್ಕನೇ ಸೋಲು ಎದುರಾಗಿದೆ. ಎಂ ಎಸ್ ಧೋನಿ ನೇತೃತ್ವದ ಈ ಲೆವೆನ್ ಈ ಬಾರಿ ಪ್ಲೇಯಿಂಗ್ ಲೆವೆನ್ನೇ ಸೆಟ್ ಆದ ಹಾಗೆ ಕಾಣ್ತಾ ಇರಲಿಲ್ಲ. ಇಲ್ಲಿ ಓಪನರ್ಸ್ ಕೂಡ ಏನು ಶೇಖ್ ರಶೀದ್ ಆಗಲಿ ಅದ್ಭುತವಾಗಿ ಬ್ಯಾಟಿಂಗ್, ಆಯುಷ್ ಮಾತ್ರೆ ಎಲ್ಲರೂ ಕೂಡ ಫೇಲ್ ಆದರು. ಅಂದರೆ ಎಲ್ಲ ಪ್ಲೇಯಿಂಗ್ ಲೆವೆನ್ನ ಶಫಲ್ ಮಾಡ್ತಾ ಬಂದಿದ್ದರು. ಆರಂಭದಲ್ಲಿ ಏನು ಆಡಿದಂಥ ಯಾವ ಯಾರೂ ಕೂಡ, ಈ ರಾಹುಲ್ ತ್ರಿಪಾಠಿ ಆಗಿರಲಿ, ರಚಿನ್ ರವೀಂದ್ರ ಆಗಿರಲಿ, ಎಲ್ಲರೂ ಕೂಡ ಬದಲಾಗಿ ಈಗ ಹೊಸ ಆಟಗಾರರನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಎಂ ಎಸ್ ಧೋನಿ ಮೊನ್ನೆ ಏನು ಇನ್ನೇನು ಪ್ಲೇ ಆಫ್ ರೇಸಿಂದ ಹೊರಬೀಳ್ತೀವಿ ಅಂದಾಗಲೇ ಹೇಳಿದರು, ನಮ್ಮ ತಯಾರಿ ಇರೋದೇನಿದ್ರು ಮುಂದಿನ ಸೀಸನ್ಗೆ ಪ್ಲೇಯಿಂಗ್ ಲೆವೆನ್ನ ಸೆಟ್ ಮಾಡುವಂಥದ್ದು ಅಂತ. ಹಾಗಾಗಿ ಇದು Chennai ಗೆ ಒಂದು ಸೀಸನ್ ತುಂಬ ವರ್ಸ್ಟ್ ಸೀಸನ್ ಅಂತಲೇ ಹೇಳ್ಬೋದು. ಈ ಸೀಸನ್ನಲ್ಲಿ Chennai ಮಿಡ್ಲ್ ಆರ್ಡರ್ ಅಂತೂ ಕಂಪ್ಲೀಟ್ ಕೊಲ್ಯಾಪ್ಸ್ ಆಗಿತ್ತು. ದೀಪಕ್ ಹೂಡಾ, ರಾಹುಲ್ ತ್ರಿಪಾಠಿ, ಯಾವುದೇ ಪ್ಲೇಯರ್ಸ್ ಕೂಡ ಶಿವಮ್ ದುಬೆ ಸಮೇತ Chennai ನ ಮಿಡ್ಲ್ ಆರ್ಡರನ್ನು ಸೆಟ್ಲ್ ಮಾಡಲಿಲ್ಲ. ಹಾಗಾಗಿ Chennai ಪ್ಲೇ ಆಫ್ ರೇಸಿಂದ ಹೊರಬಿದ್ದಿದೆ.